ನಮಸ್ಕಾರ ಎಲ್ರಿಗೂ. ಭಾನುವಾರದ ಶುಭಾಶಯಗಳು ಸ್ನೇಹಿತರೆ. ತುಂಬ ದಿನ ಆದಮೇಲೆ ಇವತ್ತು ಲೈವ್ ಹೋಗೋಣ ಅಂತೇಳಿ ಬಂದಿದ್ದೀನಿ. ಇನ್ನು ಟಿಫನ್ ರೆಡಿ ಮಾಡ್ತಾ ಇದ್ದೀನಿ. ಏನಕ್ಕಂದ್ರೆ ಸ್ನೇಹಿತರೆ, ಇವತ್ತು ಸಂಡೇ. ಸಂಡೇ ಆಗಿರೋದ್ರಿಂದ ಸ್ಪೆಷಲ್ ಏನಂದರೆ ಇವತ್ತು ಶ್ರಾವಣ ಮಾಸ ಮುಗೀತಲ್ವ, ಹಾಗಾಗಿ ಎಲ್ಲರೂ ಸ್ವಲ್ಪ ಹೊರಗಡೆ ಹೋಗಿದ್ದಾರೆ. ಹಾಗಾಗಿ ಸ್ವಲ್ಪ ತಡ ಮಾಡಿ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆಯೇ ಇಲ್ಲಿ ಸ್ವಲ್ಪ ಡಿಕಾಕ್ಷನ್ ಇಟ್ಟಿದ್ದೀನಿ ಸ್ನೇಹಿತರೆ. ಏನಕ್ಕಂದರೆ ತೆಂಗಿನಕಾಯಿ ಫ್ರೆಶ್ ಆಗಿರುವಂಥದ್ದು ಇತ್ತು, ಅದಕ್ಕೋಸ್ಕರ ಸ್ವಲ್ಪ ಟೀ ಮಾಡ್ಕೊಳ್ಳೋಣ ಅಂತೇಳಿ ಪಲಾವ್ಗೆ ಒಗ್ಗರಣೆನೂ ಹಾಕೋದಕ್ಕೆ ಇಟ್ಟಿದ್ದೀನಿ ಸ್ನೇಹಿತರೆ. ಹಾಗೆ ಸಂಡೇ ಅಂದಿದ ತಕ್ಷಣ ಇಷ್ಟು ದಿನ ಪಾಪ ಮಕ್ಕಳಿಗೆಲ್ಲ ಕಟಿಂಗ್ ಅದು ಏನು ಮಾಡಿಸೇ ಇರಲಿಲ್ಲ. ಹಾಗಾಗಿ ಇವತ್ತು ಕರ್ಕೊಂಡು ಹೋಗಿದ್ದಾರೆ. ಬರೋ ಅಷ್ಟರಲ್ಲಿ ತಣ್ಣಗಾಗ್ಬಿಡುತ್ತೆ, ಅದಕ್ಕೋಸ್ಕರ ಬಿಸಿ ಬಿಸಿದು ಮಾಡೋಣ ಅಂತ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತಂತೂ ಎಲ್ಲ ಕಡೆನೂ ಫುಲ್ ರಶ್ ಅಂತಾನೆ ಹೇಳ್ಬೋದು. ಹಾಗೇನೆ ತುಂಬ ದಿನ ಆಯ್ತಲ್ವಾ, ಹಾಗೇನೆ ನಿಮ್ಮ ಜೊತೆ ಮಾತಾಡ್ಕೊಳ್ತಾ ಸ್ವಲ್ಪ ಅಂತ ಲೈವ್ ಬಂದಿದ್ದೀನಿ. ಕಾಳೆಲ್ಲ ನೆನೆಸಿರ್ಲಿಲ್ಲ, ಬಟಾಣಿ ಕಾಳೆಲ್ಲ ಹಾಗೇನೆ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆ ಎಲ್ಲ ಹಾಕ್ಕೊಂಡಿದ್ದೀನಿ. ಅವೆಲ್ಲ ಸ್ವಲ್ಪ ಫ್ರೈ ಆಗಲಿ, ಆಗಿದ್ಮೇಲೆ ಈರುಳ್ಳಿ ಅದೆಲ್ಲ ಹಾಕ್ಕೊಳ್ಳೋಣ. ಟೀನು ರೆಡಿ ಆಗಿದೆ. ಗಣಪತಿ ಹಬ್ಬದ ತಯಾರಿ ಎಲ್ಲ ಹೇಗಿದೆ? ನಮ್ಮದು ಗಣಪತಿ ಹಬ್ಬ ಊರಲ್ಲಾಗಿದ್ರೆ ಜೋರು ಇರ್ತಿತ್ತು ಸ್ನೇಹಿತರೆ. ಇಲ್ಲಿ ಅಂದರೆ ಪೂಜೆ ಎಲ್ಲ ಮಾಡೋದು ಸಿಂಪಲ್. ನಿಮ್ಮೂರಲ್ಲೆಲ್ಲ ಗಣಪತಿ ಹಬ್ಬ ಜೋರ? ನಾವೇನು ಮನೇಲಿ ಗಣಪತಿ ಎಲ್ಲ ಕೂರ್ಸಲ್ಲ, ಹಾಗಾಗಿ ಸಿಂಪಲ್ಲಾಗಿ ಮನೇಲೆ ಪೂಜೆ ಮಾಡುವಂಥದ್ದು. ಹ್ಮ್.
ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಗೌರಿ ಪೂಜೆ ಮಾಡೋದು, ಗಣಪತಿ ಪೂಜೆ ಮಾಡುವಂಥದ್ದು. ಮುಂಚೆಯಿಂದಲೂ ಮನೆಯಲ್ಲಿ ಗಣಪತಿ ಯಾವತ್ತೂ ಕೂಡಿಸಿಲ್ಲ, ಹಾಗಾಗಿ ಇವಾಗಲೂ ಮಾಡಲ್ಲ. ಎಲ್ಲಿ ಗಣಪತಿ ಪೂ ಇಟ್ಟಿರ್ತಾರಲ್ವ ಅಲ್ಲೇ ಹೋಗಿ ಪೂಜೆ ಮಾಡಿಸ್ಕೊಂಡ್ ಬರೋದು ಸ್ನೇಹಿತರೆ. ಈ ರೀತಿಯಾಗಿರುತ್ತೆ. ಹಾಗೇನೆ ತವ್ರ ಮನೆಯಿಂದ ಬಾಗಿನ ಎಲ್ಲ ಕೊಟ್ಟಿರ್ತಾರಲ್ವ, ಅದು ತುಂಬಾನೇ ವಿಶೇಷ ಅಂತ ಖುಷಿ. ಈ ಸಲ ಬಂದ್ಬಿಟ್ಟು ಅಮ್ಮ ಅಮೌಂಟನ್ನ ಹಾಕಿದ್ರು ಸ್ನೇಹಿತರೆ. ಹಾಗಾಗಿ ಅದೊಂಥರ ಹೆಣ್ಮಕ್ಳಿಗೆ ತವ್ರ ಮನೆ ಅಂದಿದ ತಕ್ಷಣ ಖುಷಿ ಅಲ್ವಾ. ಅಮ್ಮನೂ ಚೆನ್ನಾಗಿರೋವರೆಗೂ ಅವರೇ ತಗೊಂಡು ಬಂದು ಕೊಟ್ಟು ಹೋಗ್ತಿದ್ರು ಸ್ನೇಹಿತರೆ. ಇವಾಗ ಹುಷಾರಿಲ್ದಾಗಿಂದ ಅಮೌಂಟ್ ಹಾಕ್ಬಿಡ್ತಾರೆ, ನಾವು ಸೀರೆ ಎಲ್ಲ ತಗೊಂಡು ಪೂಜೆ ಮಾಡುವಂಥದ್ದು ಅಷ್ಟೇ ಸ್ನೇಹಿತರೆ. ಈರುಳ್ಳಿ ನೋಡಿ ಫ್ರೈ ಆಗ್ತಾ ಇದೆ, ಚೆನ್ನಾಗಿ ಫ್ರೈ ಆಗಲಿ. ನಿಮ್ಮದೆಲ್ಲ ಟಿಫನ್ ಆಯ್ತಾ ಸ್ನೇಹಿತರೆ? ನಮ್ಮದೇ ಇವತ್ತು ಲೇಟ್ ಆಗಿದೆ ನೋಡಿ, ಅದಕ್ಕೇ ಸಂಡೇ ಅಂದ್ಬಿಟ್ರೆ ಹೀಗೇನೆ ಇರುತ್ತೆ. ಬೇರೆ ದಿನ ಅಂದರೆ ಇಷ್ಟೊತ್ತಿಗೆಲ್ಲ ಆಲ್ರೆಡಿ ಅರ್ಧ ಮುಕ್ಕಾಲು ಭಾಗ ಕೆಲಸನೇ ಆಗಿರುತ್ತೆ ಅನ್ಬೋದು. ಯಾಕಂದರೆ ಬೇಗ ಮಕ್ಕಳಿಗೆ ತಿಂಡಿ ಎಲ್ಲ ರೆಡಿ ಮಾಡಬೇಕು, ಅವ್ರಿಗೆ ಸ್ಕೂಲಿಗೆ ಕಳಿಸ್ಬೇಕು, ಆ ಥರ ಇರುತ್ತಲ್ವ. ಹಾಗಾಗಿ ಇವತ್ತು ನೋಡಿ ಸ್ವಲ್ಪ ಯಾವ ರೀತಿಯಾಗಿರುತ್ತೆ ಅಂದರೆ, ಮನೇಲೇ ಇರ್ತೀವಲ್ಲ ಮಾಡ್ಕೊಂಡ್ರಾಗುತ್ತೆ ಅನ್ನುವಂಥ ಒಂದು. ನೀವೆಲ್ಲ ಏನು ತಿಂಡಿ ಮಾಡಿದ್ರಿ? ಟಿಫನ್ ಆಯ್ತಾ ನಿಮ್ದೆಲ್ಲ? ಹಾಗೇನೆ ತಿಂಡಿ ಜೊತೆಗೆ ಸ್ನೇಹಿತರೆ, ಅಂದರೆ ಅಡುಗೆ ಮಾಡೋದಕ್ಕೂ ಅಂದರೆ ಸಾಂಬಾರೆಲ್ಲ ಮಾಡೋದಕ್ಕೂ ರೆಡಿ ಮಾಡಿಕೊಂಡೆ. ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಮತ್ತು ಇವರು ಹೊರಗೆಲ್ಲ ಹೋಗಿರೋದ್ರಿಂದ ಸ್ವಲ್ಪ ಲೇಟ್ ಮಾಡಿದೆ ಸ್ನೇಹಿತರೆ. ಇಲ್ಲ ಅಂದಿದ್ರೆ ಬೇಗನೆ ಆಗೋದು. ಪಲಾವ್ ಅಂದರೆ ಎಲ್ರಿಗೂ ಇಷ್ಟ ಅಲ್ಲ, ಅದಕ್ಕೋಸ್ಕರ ಬಿಸಿ ಬಿಸಿ ತಿಂತಾ ಇದ್ರೆ ಚೆನ್ನಾಗಿರುತ್ತೆ. ಬಿಸಿಲು ಬೀಳ್ತಾ ಇದೆ, ಮೋಡ ಮುಚ್ಚೋ ಥರ ಇದೆ. ಮಳೆ ಏನಿಲ್ಲ, ಈಗ ಮೂರು ದಿನದಿಂದ ಸ್ವಲ್ಪ ಕಡಿಮೆ ಆಗಿದೆ ಸ್ನೇಹಿತರೆ. ತುಂಬಾನೇ ಎಷ್ಟು ಮಳೆಯಪ್ಪ ಅನ್ನಿಸ್ಬಿಟ್ಟಿತ್ತು. ಮಳೆ ಜೋರು ಬಂದ್ಬಿಟ್ಟಿದ್ರೆ ಏನೂ ಆಗ್ತಾ ಇರಲಿಲ್ಲ. ನಿಧಾನಕ್ಕೆ ಸುಮ್ಮನೆ ಹನಿ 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 ಬರೋದು, ಅದೊಂಥರ ಸುಮ್ಮನೆ ಒಂದೇ ಸುಮ್ಮನೆ ಬರ್ತಾನೇ ಇರ್ತಾಯಿತ್ತು.
ಚಳಿ ಚಳಿ ಹೊರಗೆ ಹೋಗ್ತಾ ಹೋಗೋಕ್ಕಾಗ್ತಿರ್ಲಿಲ್ಲ ಹೊರಗಡೆ, ಈಗ ಬಟ್ಟೆ ಒಣಗ್ತಾ ಇರಲಿಲ್ಲ, ಎಷ್ಟು ಇದು ಇರ್ತಿತ್ತು ಸ್ನೇಹಿತರೆ. ಈಗೇನು ಆ ಥರ ಇಲ್ಲ, ಬಿಸಿಲು ಕಾಯ್ಬೇಕು ಮೇಯ್ನು. ಕಾಯಿ ಪಲ್ಯ ಅವ್ರು ಬಂದು, ಅಣ್ಣ ಬಂದರು ಕಾಯಿ ಪಲ್ಯ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಹೀಗೆ ನೋಡಿ ಏನಾದರೂ ಒಂದು ಮರಿತಾ ಇರ್ತೀವಿ. ಇದಕ್ಕೆಲ್ಲ ಇದನ್ನ ಮಸಾಲೆದು ಹಾಕ್ಕೊಂಡಿದ್ದೀನಿ, ಚಕ್ಕೆ ಅದೆಲ್ಲ ಹಾಕ್ಕೊಂಡ ಇಲ್ಲೋ ಅನ್ನೋದೇ ಇದನ್ನ ಮಾಡ್ತಾ ಇದ್ದೀನಿ, ಮತ್ತೆ ಮತ್ತೆ ನೆನಪು ಈಗೇನೆ ಸ್ನೇಹಿತರೆ. ನಮ್ಮ ಮನೇಲಿ ಎಲ್ರಿಗೂ ಒಂದು ಪಲಾವ್ ಇಷ್ಟ ಸ್ನೇಹಿತರೆ. ನಾನು ಏನು ಅನ್ಕೊಂಡಿರೋದು, ಸಂಡೇ ಪಲಾವೇ ಮಾಡಿಬಿಡ್ಬೇಕು, ಬೇರೆದೇನೋ ಮಾಡಬಾರ್ದು ಈ ರೀತಿಯಾಗಿ. ಸ್ವಲ್ಪ ಕಡಲೆಕಾಳು ಬಟಾಣಿ ಎಲ್ಲ ಇತ್ತು, ಆದರೂ ನಾನೇ ನೆನೆ ಇಡಲಿಲ್ಲ ಸ್ನೇಹಿತರೆ ರಾತ್ರಿ. ಯಾಕಂದರೆ ನೆನ್ನೆನೂ ಸ್ವಲ್ಪ ಬೇಗ ಎದ್ದಿದ್ದೆ, ನೆನ್ ಮೊನ್ನೆ ದಿನನೂ ಬೇಗ ಶುಕ್ರವಾರ ಅಂದು ನಿನ್ನೆ, ಹಾಗಾಗಿ ಮತ್ತು ಇವತ್ತಿನ ಅದಕ್ಕಿಂತ ಬೇಗನೆ ಎಚ್ಚರ ಆಗಿದ್ದೀನಿ ಅಂತಲೇ ಹೇಳ್ಬೋದು. ಇಷ್ಟು ದಿನ ಅಂದರೆ ಮಳೆ ಅಂತ ವಾಕಿಂಗ್ ಎಲ್ಲ ಹೋಗ್ತಾ ಇರಲಿಲ್ಲ, ಮತ್ತೆ ಇವತ್ತಿಂದ ವಾಕಿಂಗ್ ಎಲ್ಲ ಹೋಗೋದು ಪ್ರಾರಂಭ ಮಾಡಿದ್ದೀವಿ. ಹಾಗಾಗಿ ನಿನ್ನೆ ಮೊನ್ನೆಗಿಂತ ಬೇಗ ಹೇಳ್ತಿದೀವಿ ಅಂತಲೇ ಹೇಳ್ಬೋದು. ಏನಂದರೆ ಬೇಗ ಎದ್ದಿರ್ತೀವಲ್ವ, ರಾತ್ರಿ ಟೈಮ್ ಬೇಗ ನಿದ್ದೆ ಬರ್ತಾ ಇರುತ್ತೆ. ಒಂದು ಎಷ್ಟಂದ್ರೆ ಒಂದು ಒಂಬತ್ತು ಗಂಟೆ ಒಂಬತ್ತುವರೆ ಆಯ್ತಂದರೆ ನಿದ್ದೆ ಬರ್ತಾ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಹಾಗೆಯೇ ಅದಕ್ಕೋಸ್ಕರ ಏನು ಮಾಡಿದೆ, ಹಾಗೇನೆ ಮಾಡೋಣ ಅಂತ ಅಂದ್ಬಿಟ್ಟು ಮಲ್ಕೊಂಬಿಟ್ಟೆ ಸ್ನೇಹಿತರೆ. ಅಷ್ಟೇ, ಇನ್ನೇನಿಲ್ಲ. ಆ ಕಾಳೆಲ್ಲ ನೆನಾಕೋದು ಏನು ಇದನ್ನು ಮಾಡಲೇ ಇಲ್ಲ. ಇಲ್ಲ ಅಂದಿದ್ರೆ ಕಾಳೆಲ್ಲ ನೆನೆ ಇಟ್ಟು ಮಾಡ್ತಾಯಿದ್ದೆ. ನನಗೆ ಬಟಾಣಿ ಕಾಳಿಗಿಂತ ಕಡಲೆಕಾಳು ಇರಬೇಕು, ತುಂಬ ಇಷ್ಟ ಆಗುತ್ತೆ ಪಲಾವ್ ಆವಾಗ.
ಇದನ್ನು ಚೆನ್ನಾಗಿರುತ್ತೆ. ಹೀಗೇನೆ ಸ್ನೇಹಿತರೆ, ಯಾವ ರೀತಿ ಇರುತ್ತೆ ಹಾಗೆ ಸುಮ್ಮನೆ ಮಾಡ್ಕೊಂಡು ಊಟ ಮಾಡ್ತಾ ಇರೋದಷ್ಟೇ. ತರಕಾರಿ ಹಾಕ್ತಿರ್ತೀವಲ್ವ ಮೇನು, ತರಕಾರಿ ಎಲ್ಲ ಚೆನ್ನಾಗಿ ಹಾಕಿ ಮಾಡ್ಬೇಕಷ್ಟೇ. ಆರೋಗ್ಯಕ್ಕೆ ಯಾವ್ದು ಚೆನ್ನಾಗಿರುತ್ತಲ್ಲ ಅದನ್ನು ಮಾಡ್ಕೊಂಡು ತಿಂತಾ ಇರ್ಬೇಕಷ್ಟೆ. ಇಲ್ಲೆಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಆಗ್ತಾ ಇದೆ ನೋಡಿ. ಬೀನ್ಸ್ ಮೊನ್ನೆ ತೊಗೊಂಡು ಬಂದಿದ್ವು, ಯಾಕೋ ಅಷ್ಟೇನು ಚೆನ್ನಾಗಿ ಅನ್ನಿಸ್ಲಿಲ್ಲ, ಹಾಗಾಗಿ ಬೀನ್ಸ್ ಹಾಕಿಲ್ಲ ಅಷ್ಟೇ. ನೋಡಿ ಇಲ್ಲಿ ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಒಂದೇ ಸಲ ಎಲ್ಲ. ಯಾಕಂದರೆ ಮತ್ತೆ ಮಧ್ಯಾಹ್ನ ಊಟಕ್ಕೆ ಅಂದರೆ ಸಾಂಬಾರು ಅಂದಾಗ ಮತ್ತೆ ಇದನ್ನು ಮಾಡಬೇಕಾಗುತ್ತೆ. ಅದಕ್ಕೆ ಒಂದೇ ಸಲ ತಿಂಡಿ ಅಡುಗೆಗೆಲ್ಲ ರೆಡಿ ಮಾಡ್ಕೊಂಡು ಬೇಕಂದರೆ ಉಳ್ದಿದ್ದು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ. ಹಾಗೆ ಸ್ನೇಹಿತರೆ ಎಲ್ಲ ಒಂದೇ ಸಲ. ಈಗ ಟೊಮೊಟೊ ಸೇರಿಸ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಣ. ಸಂಡೇ ಆಗಿರೋದ್ರಿಂದ ಕಾಯಿ ಪಲ್ಯದವರು ಎಲ್ಲ ಲೇಟ್ ಮಾಡಿ ಬಂದಿದ್ದಾರೆ ನೋಡಿ. ಇಲ್ಲ ಇಷ್ಟೊತ್ತಿಗೆ ಬೇಗ ಬಂದಿರೋರು ಅವರು ಸ್ವಲ್ಪ ಎಲ್ಲ. ಹಸಿಮೆಣಸಿನ್ಕಾಯಿ ಹದಿನೈದು ರೂಪಾಯಿ ಕಾಲು ಕೆ ಜಿ ಸ್ನೇಹಿತರೆ. ಮಾರ್ಕೆಟಲ್ಲಿ ಇಪ್ಪತ್ತು ರೂಪಾಯಿಗೆ ಅರ್ಧ ಕೆ ಜಿ ಕೊಟ್ಟಿದ್ದಾರೆ, ಇಲ್ಲಿ ಹದಿನೈದು ರೂಪಾಯಿಗೆ ನೋಡಿ, ಕಾಲು ಕೆ ಜಿ ಹದಿನೈದು ರೂಪಾಯಿ. ಹಂಗೇನೆ ಏನು ಮಾಡೋಕ್ಕಾಗಲ್ಲ, ಅಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿವರೆಗೂ ತೊಗೊಂಡು ಬಂದಿರ್ತಾರಲ್ವ ಮನೆ ಹತ್ರಕ್ಕನ, ಹಾಗಾಗಿ ಅವರಿಗೂ ಸ್ವಲ್ಪ ಲಾಭ ಬೇಕಲ್ವ.
ನೋಡಿ, ಕಾಯಿ ಪಲ್ಯ ಯಾವ ರೀತಿ ಕೇಳಿಸುತ್ತಲ್ಲ ಸ್ನೇಹಿತರೆ. ನಮ್ಮೂರ ಕಡೆ ಅಂತೂ ಅಷ್ಟು ಇವಾಗೆಲ್ಲ ಏನು ಗೊತ್ತಾ, ಗಾಡಿಗಳಲ್ಲಿ ಇದನ್ನ ಮೈಕ್ ಹಾಕಿ ಇದನ್ನ ಮಾಡ್ಕೊಂಡು ಬರ್ತಾರಲ್ವ, ಹಂಗಾಗಿ ಈ ಥರ ಕೂಗುವಂಥದ್ದು ಕಡಿಮೆ ಆಗ್ಬಿಟ್ಟಿದೆ. ಮುಂಚೆ ಎಲ್ಲ ಪಾಪ ಎಷ್ಟು ಇದಾಗಿ ಇದನ್ನು ಮಾಡ್ತಿದ್ರು, ಇವಾಗ ಆ ಥರ ಏನು ಕಷ್ಟನೇ ಇಲ್ಲ ಅಂತಲೇ ಹೇಳ್ಬೋದು. ರೆಕಾರ್ಡ್ ಮಾಡಿಬಿಟ್ಟಿರ್ತಾರೆ, ಅದರಷ್ಟಕ್ಕೆ ಅದನ್ನು ಆನ್ ಮಾಡಿಬಿಟ್ರೆ ಬರ್ತಾ ಇರುತ್ತೆ. ಇದು ಸ್ವಲ್ಪ ಚೆನ್ನಾಗಿ ಅಂದ್ಕೊಳ್ಳಿ, ಇದನ್ನು ಸೇರಿಸೋಣ. ಕೊತ್ತಂಬರಿ ಸೊಪ್ಪು ಚೆನ್ನಾಗೇ ಬರ್ತಾ ಇಲ್ಲ ಸ್ನೇಹಿತರೆ, ಒಂಥರ ಎಲ್ಲ ಕೊಳ್ತಿರೋ ಥರ ಬರುತ್ತೆ, ಇಲ್ಲ ಅಂತಂದ್ರೆ ಒಂಥರ ಕಪ್ಪು ಕಪ್ಪುಗೆಲ್ಲ ಇದು ಇರುತ್ತೆ, ಆ ಥರ ಇರುತ್ತೆ. ಹಾಗಾಗಿ ಸ್ವಲ್ಪ ಅದರಲ್ಲೂ ರೇಟ್ ಜಾಸ್ತಿ. ಸ್ವಲ್ಪ ಖಾರ ಹಾಕ್ಕೊಳ್ತಾ ಇದ್ದೀನಿ. ಮಸಾಲೆ ರುಬ್ಬಿದ್ನಲ್ವ ಅದು ಸ್ನೇಹಿತರೆ. ಇಷ್ಟು ದಿನ ಶ್ರಾವಣ ಶ್ರಾವಣ ಅಂದಿದ್ದಾಯ್ತು ಸ್ನೇಹಿತರೆ. ಇನ್ನು ಮುಂದಕ್ಕೆ ಈಗ ಗಣಪತಿ ಹಬ್ಬ, ಅದಾಗಿದ ನಂತರದಲ್ಲಿ ದಸರಾ ಸ್ನೇಹಿತರೆ. ಈಗ ದಸರಾಕ್ಕೆಲ್ಲ ಕ್ಲೀನಿಂಗು ಮತ್ತೊಮ್ಮೆ ಪ್ರಾರಂಭ ಮಾಡ್ತಾರೆ, ಯಾಕಂದ್ರೆ ಈ ಕಡೆ ಬಂದ್ಬಿಟ್ಟು ಘಟಸ್ಥಾಪನೆ ಎಲ್ಲ ಮಾಡ್ತಾರಲ್ವ, ಹಾಗಾಗಿ ನಮ್ಮ ಕಡೆ ಬಂದ್ಬಿಟ್ಟು ಯುಗಾದಿ, ದೀಪಾವಳಿ ಎಲ್ಲ ಜೋರಿರುತ್ತೆ. ಆದ್ರೂ ಇವಾಗಲೇ ಎಲ್ಲ ನಾಗಪ್ಪಗೆ ಹಾಲು ಹಾಕ್ತೀವಲ್ವ, ಹಾಗಾಗಿ ನಾಗರು ಇದನ್ನ ಮಾಡೋದ್ರಿಂದ ಮನೆ ಎಲ್ಲ ಕ್ಲೀನಿಂಗು ಎಲ್ಲ ಪೇಂಟಿಂಗ್ ಮಾಡೋವಂಥವ್ರು ಎಲ್ಲ ಮಾಡ್ತಾರೆ ಸ್ನೇಹಿತರೆ. ಸುಣ್ಣ ಬಣ್ಣ ಮಾಡುವಂಥವ್ರು ಇವನ್ನೆಲ್ಲ ಮಾಡ್ತಾರೆ. ಹಾಲು ಹಾಕುವಾಗ ಮಾಮೂಲಿ ಎಲ್ಲ ಮಾಡೇ ಮಾಡ್ತಾರೆ ಸ್ನೇಹಿತರೆ. ಇಲ್ಲಿ ಬಂದು ದಸರಾಕ್ಕೆ ಸ್ನೇಹಿತರೆ ತುಂಬ ಗ್ರ್ಯಾಂಡಾಗಿ ಅಂದರೆ ಒಂದೊಂದು ಊರ್ ಕಡೆ ಒಂದೊಂದು ಇದು ಅಲ್ಲ ಸ್ನೇಹಿತರೆ. ನೀರು ಸ್ನೇಹಿತರೆ, ನಾವು ಎಷ್ಟು ಅಕ್ಕಿ ಹಾಕ್ಕೊಂಡಿರ್ತೀವಲ್ವ ಅಷ್ಟು. ನಮಗೆ ನಾನು ಬಂದ್ಬಿಟ್ಟು ಸ್ವಲ್ಪ ಉದ್ದುದ್ರಾಗೆಲ್ಲ ಮಾಡಲ್ಲ, ಸ್ವಲ್ಪ ಮೆತ್ತಗಿರ್ಬೇಕು, ಹಾಗಾಗಿ ಹೆಚ್ಚಿಗೆ ನೀರು ಸೇರಿಸ್ಕೊಳ್ತೀನಿ. ಎರಡೂವರೆ ಗ್ಲಾಸ್ ಅಕ್ಕಿ ಹಾಕ್ಕೊಂಡಿದ್ದೀನಿ, ಐದು ಗ್ಲಾಸ್ ಸೇರಿಸಿದ್ದೀನಿ ಸ್ನೇಹಿತರೆ. ಯಾಕಂದರೆ ನಾವು ನಮ್ಮ ಮನೇಲಿ ಬೈತಾರೆ, ಸ್ವಲ್ಪ ಮಾಡಿದೆ ಅಂದರೆ ಟೇಸ್ಟಿ ಆಗಿರುತ್ತೆ, ಸ್ವಲ್ಪನೇ ಮಾಡಿರ್ತೀಯ, ಇನ್ನೊಂದ್ಸಲ ತಿನ್ಬೇಕಂದ್ರೆ ಇರಲ್ಲ. ಮಕ್ಳಿಗೆ ಹೇಳ್ತಾ ಇರೋದು, ನಿಮ್ಮ ಅಮ್ಮ ನೋಡಪ್ಪ ಇಷ್ಟೇ ಇಷ್ಟು ಮಾಡಿದಾಳೆ, ಇನ್ನೊಂದ್ಸಲ ತಿನ್ಬೇಕಂದ್ರೆ ಇಲ್ಲ ಅಂತ. ಹಾಗಾಗಿ ಸ್ವಲ್ಪ ಹೆಚ್ಚಿಗೆನೆ ಮಾಡುವಂಥದ್ದು. ಈಗ ನೀರು ಹಾಕಿದಾಯ್ತು, ಉಪ್ಪನ್ನು ಸೇರಿಸ್ಕೊಳ್ಳೋಣ. ಪುಂಡಿ ಪಲ್ಯ ಕೂಗ್ತಾ ಇದಾರೆ ನೋಡ್ರಿ. ನಮ್ಮ ಯಜಮಾನ್ರಿಗೆ ತುಂಬಾನೇ ಸಿಟ್ಟು ಬರುತ್ತೆ ಪುಂಡಿ ಪಲ್ಯ ಅಂತ ಕೂಗಿದ್ರೆ. ನಮಗೆ ಮೂರು ಜನಕ್ಕೂ ಇಷ್ಟ, ಅವ್ರಿಗಂದ್ರೆ ಪುಂಡಿ ಪಲ್ಯ ಅಂದ್ರೆ ಬೈತಾ ಇರ್ತಾರೆ. ನಮಗೆ ಅಂದ್ರೆ ಮೂರು ಜನಕ್ಕೂ ತುಂಬ ಇಷ್ಟ. ಚಪಾತಿ ಜೊತೆಗೆ ಆಗಲಿ, ಹಾಗೇನೆ ಚಟ್ನಿ ಎಲ್ಲ ಮಾಡಿದ್ರು ಚೆನ್ನಾಗಿರುತ್ತೆ ಸ್ನೇಹಿತರೆ. ಆದರೆ ನಮ್ಮ ಮನೇಲಿ ಅಂದ್ರೆ ಅವ್ರು ತಿನ್ನಲ್ಲ, ಏನು ಮಾಡೋಕ್ಕಾಗಲ್ಲ ಸ್ನೇಹಿತರೆ. ಒಬ್ಬೊಬ್ರಿಗೆ ಒಂದೊಂದು ಇಷ್ಟ ಆಗುತ್ತೆ, ಒಂದೊಂದು ಇಷ್ಟ ಆಗಲ್ಲ. ಈಗ ಉಪ್ಪು ಎಲ್ಲ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಈಗ ಕ್ಲೋಸ್ ಮಾಡಿ ಒಂದೆರಡು ವಿಸಿಲ್ ಮಾಡಿಸ್ಕೊಂಡ್ರೆ ಬಿಸಿ ಬಿಸಿಯಾಗಿರುವಂಥ ಪಲಾವ್ ರೆಡಿ ಆಗುತ್ತೆ. ಬನ್ನಿ ಸ್ನೇಹಿತರೆ, ಎಲ್ಲರೂ ಟಿಫನ್ ಮಾಡೋದಕ್ಕೆ ಟೈಮ್ ಆಯ್ತು. ಇನ್ನೇನು ವಿಸಿಲ್ ಆಯ್ತು ಅಂದರೆ ಹಾಕೊಂಡು ತಿನ್ನೋದೇ ಸ್ನೇಹಿತರೆ.
ಲೈವ್ ಜಾಯಿನ್ ಆಗಿದ್ದ ಎಲ್ರಿಗೂ ಸ್ನೇಹಿತರೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಲೈಕ್ಸ್ ಕೊಟ್ಟಿದ್ದೀರ ಅವರೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೀನಿ ಸ್ನೇಹಿತರೆ. ಹಾಗೆಯೇ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ವಿಡಿಯೋನು ನೋಡಿ ಸ್ನೇಹಿತರೆ, ವಿಡಿಯೋ ಇಷ್ಟ ಆಯ್ತಾದರೆ ಖಂಡಿತವಾಗ್ಲೂ ನಿಮ್ಮ ಅಭಿಪ್ರಾಯನ ತಿಳಿಸಿ. ಹಾಗೆಯೇ ಶಾರ್ಟಲ್ಲಿ ತುಂಬ ಚೆನ್ನಾಗಿ ವಿಡಿಯೋಗಳೆಲ್ಲ ಬರ್ತಾ ಇದೆ, ಅಂದರೆ ವಿಡಿಯೋಕ್ಕೆ ಚೆನ್ನಾಗಿ ವ್ಯೂಸ್ ಬರ್ತಾ ಇದೆ ಸ್ನೇಹಿತರೆ, ತುಂಬಾ ಖುಷಿ ಆಗುತ್ತೆ. ಅದೇನೇ ನಾನು ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿರ್ತೀನಿ, ಯಾವಾಗ ವ್ಯೂಸ್ ಬರಲ್ಲ, ಪರವಾಗಿಲ್ಲ. ಕೆಲವೊಬ್ರಿಗೆ ಇಷ್ಟ ಆಗಲ್ಲ ಅನಿಸುತ್ತೆ, ಕೆಲವೊಬ್ಬರಿಗೆ ಬೇರೆ ಥರ ಇನ್ನು ಅಂದರೆ ಚಿಕ್ಕದಾಗಿ ಚೊಕ್ಕವಾಗಿ ಬೇಕನ್ಸುತ್ತೆ. ನಾನು ಅದಕ್ಕೇನೆ ಹೆಚ್ಚಿಗೆ ಡಿಟೇಲಾಗೆಲ್ಲ ಇದು ಮಾಡೋಕ್ಕೋಗಲ್ಲ ಸ್ನೇಹಿತರೆ, ಚಿಕ್ಕದಾಗೆ ಚೊಕ್ಕವಾಗಿ ಇದು ಮಾಡ್ಕೊಳ್ತೀನಿ. ಆದರೆ ನೋಡೋಣ ಹ್ಞೂ ಸ್ವಲ್ಪ ಮುಂದಿನ ದಿನಗಳಲ್ಲಿ ಅಂತಲೇ ಹೇಳ್ತಾನೇ ಇದ್ದೀನಿ ಸ್ನೇಹಿತರೆ. ನೋಡೋಣ ಸ್ನೇಹಿತರೆ. ನೋಡಿ ಸ್ವಲ್ಪ ಅದು ಕುದಿ ಬರಲಿ ಅಂತ ಅಷ್ಟೇ. ಬಂದಮೇಲೆ ಮುಚ್ಚಿಬಿಟ್ರೆ ತರಕಾರಿ ಎಲ್ಲ ಇಲ್ಲ ಅಂದರೆ ನಾವು ಒಂದೇ ಸಲ ಇದು ಮಾಡಿದ್ರೆ ತರಕಾರಿ ಎಲ್ಲ ತಳದಲ್ಲೇ ಇರುತ್ತೆ, ಮಸಾಲೆ ಬಂದ್ಬಿಟ್ಟು ಮೇಲ್ಗಡೆ ಕುತ್ಕೊಳ್ಳುತ್ತೆ. ಇದೇನು ಕುದಿ ಬರುತ್ತಲ್ವ, ಆವಾಗ ಲಿಡ್ ಕ್ಲೋಸ್ ಮಾಡಿ ವಿಸಿಲ್ ಹಾಕಿಸ್ಕೊಂಡ್ವಿ ಅಂದರೆ ಅಷ್ಟು ಮೇ ಮಸಾಲೆ ಎಲ್ಲ ಮೇಲೆ ಕುತ್ಕೊಂಡಿರಲ್ಲ. ಹಾಗಾಗಿ ಸ್ವಲ್ಪ ಕುದಿ ಬರಬೇಕು, ಆವಾಗಲೇ ಲಿಡ್ ಕ್ಲೋಸ್ ಮಾಡಬೇಕು. ಚೆನ್ನಾಗಿರುತ್ತೆ. ಸ್ವಲ್ಪ ಖಾರ ಖಾರವಾಗಿರಬೇಕು, ಸೂಪರಾಗಿರುತ್ತೆ. ಮೊಸರನ್ನು ರೆಡಿ ಮಾಡ್ಕೊಳ್ತೀನಿ. ಮೊಸರೆಲ್ಲ ತೊಗೊಂಡು ಬಂದಿಟ್ಟಿದ್ರೆ ಅದರಲ್ಲೂ ಸ್ವಲ್ಪ ಅದಕ್ಕೂ ಅಷ್ಟೇ ಹಸಿಮೆಣ್ಸಿಕಾಯಿ, ಸ್ವಲ್ಪ ಈರುಳ್ಳಿ ಎಲ್ಲ ಹಾಕ್ಕೊಂಡ್ರೆ ಸೂಪರಾಗಿರುತ್ತೆ ಸ್ನೇಹಿತರೆ. ಪಲಾವ್ ಜೊತೆಗೆ ಹಾಗೇನೆ ಪ್ಲೈನು ಅಂದರೆ ಮೊಸರು ಹಾಕೊಳ್ದಾಗೆ ತಿನ್ನೋದಕ್ಕಿಂತ ಪಪ್ಪನ ಬಂದರು ನೋಡಿ ಸ್ನೇಹಿತರೆ, ಕರೆಕ್ಟಾಗಿ ನಂದು ಪಲಾವ್ ರೆಡಿ ಆಗೋಷ್ಟರಲ್ಲಿ ಬಂದರು. ಈಗ ಅವನಿಗೆ ಸ್ನಾನ ಎಲ್ಲ ಮಾಡಿಸಿ ಮಗನಿಗೆ, ಪಾಪ ಕಟಿಂಗ್ ಎಲ್ಲ ತುಂಬಾ ಬೆಳೆದ್ಬಿಟ್ಟಿತ್ತು. ನಮಗೇನೆ ಎಷ್ಟು ಬೇಗ ಶ್ರಾವಣ ಮುಗೀತು, ಅಮಾವಾಸ್ಯೆ ಮುಗೀತು ಅನ್ನೋ ರೀತಿಯಾಗಿ ಆಗ್ಬಿಟ್ಟಿತ್ತು ಸ್ನೇಹಿತರೆ. ನಾನು ಈ ಸಲ ಏನು ತಪ್ಪು ಇದನ್ನು ಮಾಡಿದೆ ಅಂದರೆ, ಊರಿಗೆ ಹೋಗಿದ್ನಲ್ವ, ನಾಮಕರಣ ಇತ್ತಲ್ಲ ಪಾಪುದು, ಅವಾಗ ಹೋಗಿದ್ದಾಗ ಅವತ್ತು ಊರಲ್ಲಿ ಮಾಡಿಸ್ಬಿಟ್ಟಿದ್ರೆ ಚೆನ್ನಾಗಿರೋದು. ನಾನೇನು ಮಾಡಿದೆ, ಇಲ್ಲಿಗೆ ಬಂದಾಗ ಮಾಡಿಸೋಣ ಅಂತ ಅಷ್ಟರಲ್ಲಿ ಅಮಾವಾಸ್ಯೆ ಪ್ರಾರಂಭ ಆಯಿತು, ಶ್ರಾವಣನೂ ಇದಾಗ್ಬಿಡ್ತು, ಹಾಗಾಗಿ ಮಾಡಿಸೋದಕ್ಕಾಗಲಿಲ್ಲ. ತುಂಬಾ ಜುಟ್ಲಾಕ್ಬೋದಿತ್ತು, ಅಷ್ಟು ಕೂದಲು ಬಂದಿದ್ದಾವೆ ಇಬ್ರಿಗೂ ಅಷ್ಟೇ. ಇಬ್ಬರು ಎಲ್ಲ ಮೂರು ಜನ ಒಂದೇ ದಿನ ಮಾಡಿಸ್ಬಾರ್ದು ಅಂತೇಳಿ ನಾಳೆ ನೀನು ಮಾಡಿಸ್ಕೊಪ್ಪ ಅಂತೇಳಿ ಇವತ್ತು ಚಿಕ್ಕ ಮಗನಿಗೆ, ಯಾಕಂದರೆ ನಾಳೆ ಸ್ಕೂಲಲ್ಲಿ ಹೊಡಿತಾರೆ ಸ್ನೇಹಿತರೆ. ಏನು ಎಲ್ಲ ಇವಾಗ ಇಷ್ಟು ದಿನ ಅಂದರೆ ಶ್ರಾವಣ ಅಂತ ಸುಮ್ಮನೆ ಇದ್ರಷ್ಟೇ, ನಾಳೆಯಿಂದ ಎಲ್ಲ ಗುಂಡಪ್ಪ. ಹಾಂ ಹಾಂ ಆಯ್ತು ಆಯ್ತು, ರೆಡಿ ಆಗ್ತಾಯ್ತು ನಡಿ, ಸ್ನಾನ ಮಾಡಿ ನಡಿ ಫಸ್ಟ್ ಪಲಾವ್.
ಏನು?
ಹ್ಞೂ ಸೀದಾ ಎಲ್ಲಿಗೆ ಹೋಗ್ಬೇಕು? ಇಲ್ಲಿಗೆ ಹೋಗ್ಬೇಕು. ಜನ ಇದ್ರಾ? ಎಲ್ಲಿ ಗಂಜಲ್ಲಿ ಹೋಗಿದ್ರಾ? ಹ್ಞೂ ಮಾರ್ಕೆಟ್ ಬಾ ಬಾ.
ಮ್ಯಾಮಿಂದ ಆಫೀಸು.
ಹೌದಾ? ಹ್ಞೂ ನೀರು ಕಾಯ್ದಿದ್ದಾವೆ. ಹ್ಞೂ ಓಕೆ ಸ್ನೇಹಿತರೆ, ಅದೊಂದು ಸ್ವಲ್ಪ ಪಲಾವ್ ರೆಡಿ ಆಗುತ್ತೆ. ಮತ್ತೆ ಮಾ ಇನ್ನೊಂದು ಸಲ ಲೈವ್ ಬಂದಾಗ ಸಿಗ್ತೀನಿ ಖಂಡಿತವಾಗ್ಲೂ. ಚೆನ್ನಾಗಿರುತ್ತೆ ಲೈವ್ ಒಂಥರ ಮಾತಾಡೋದೇ ಎಲ್ಲ. ಆದರೆ ನಾನೇ ಸ್ವಲ್ಪ ಇತ್ತೀಚೆಗೆ ಕಡಿಮೆ ಮಾಡಿಬಿಟ್ಟಿದ್ದೆ ಸ್ನೇಹಿತರೆ ಲೈವ್ ಬರೋದು. ನೋಡೋಣ, ಏನಾದರೂ ಸುಮ್ಮನೆ ಮಾತಾಡೋದಕ್ಕಿಂತ ರೆಸಿಪಿಗಳನ್ನು ಏನಾದರೂ ಶೇರ್ ಮಾಡ್ಕೊಳ್ಬೇಕು ಈ ರೀತಿ ಆಗುತ್ತೆ. ಪರವಾಗಿಲ್ಲ ಸ್ನೇಹಿತರೆ, ಇಷ್ಟೊತ್ತವರೆಗೂ ಯಾರೆಲ್ಲ ಲೈವ್ ಜಾಯಿನ್ ಆಗಿದ್ರಲ್ಲ ಅವರೆಲ್ರಿಗೂ ಮತ್ತೊಮ್ಮೆ ಮಗದೊಮ್ಮೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀನಿ ಸ್ನೇಹಿತರೆ. ಮತ್ತೆ ಇನ್ನೊಂದು ಲೈವಲ್ಲಿ ಸಿಗೋಣ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ಬನ್ನಿ ಟಿಫನ್ ಮಾಡೋದಕ್ಕೆ ಎಲ್ಲರ ಸ್ನೇಹಿತರೆ. ಮಗನಿಗೆ ಸ್ನಾನ ಮಾಡಿಸ್ಕೊಂಡು ಬರ್ತೀನಿ. ಎಲ್ರಿಗೂ ಲೈವ್ ಜಾಯಿನ್ ಆದರೆ ಎಲ್ರಿಗೂ ಮತ್ತೊಮ್ಮೆ ಧನ್ಯವಾದಗಳು ಸ್ನೇಹಿತರೆ. ನಮಸ್ಕಾರ.